ಇಂದಿನ ಪೀಳಿಗೆ ಮೈ ಮುರಿದು ಕೆಲಸ ಮಾಡೋದು ಬಿಟ್ಟು ಹಣ ಮಾಡಲು, ಶೋಕಿ ಮಾಡಲು ನಾನಾ ರೀತಿಯಾದಂತಹ ವಾಮ ಮಾರ್ಗಗಳಲ್ಲಿ ಹಣ ಗಳಿಕೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಬ್ಯಾಂಕ್ಗಳಲ್ಲಿ ದರೋಡೆ ಮಾಡುವಂತದ್ದು, ಎಟಿಎಂಗಳಲ್ಲಿ ದರೋಡೆ ಮಾಡುವಂತಹ ಪ್ರಕರಣಗಳು ಹೆಚ್ಚಾಗ್ತಲೇ ಇದೆ. ಪದೇ ಪದೇ ಪೊಲೀಸ್ನವರು ಎಟಿಎಂಗಳಿಗೆ ಸೆಕ್ಯೂರಿಟಿಯನ್ನ ಹಾಕುವಂತೆ ಕೇಳಿದ್ರು ಕೂಡ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸ್ತಾರೆ, ಆದ್ರೆ ಸೆಕ್ಯೂರಿಟಿಗಳು ಇರೋದಿಲ್ಲ. ಹಾಗಾಗಿಯೇ ಎಟಿಎಂಗಳನ್ನ ದೋಚುವಂತ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ. ಕಳೆದ 2 ತಿಂಗಳಲ್ಲಿ ಎಟಿಎಂಗೆ ಹಣ ತುಂಬಿಸಲು ಹೋದಂತವರನ್ನ ದರೋಡೆ ಮಾಡಿದಂತ ಪ್ರಕರಣ ಮರೆಮಾಚುವ ಮುನ್ನವೇ ಇದೀಗ ಎಟಿಎಂ ಅನ್ನೇ ಹೊತ್ತೊಯ್ದಂತಹ ಪ್ರಕರಣ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Hoskote ಯಲ್ಲಿ ಈ ಒಂದು ಪ್ರಕರಣ ನಡೆದಿದೆ. ಇದರಲ್ಲಿ ಸುಮಾರು 30 ಲಕ್ಷಕ್ಕೂ ಹೆಚ್ಚು ಹಣವನ್ನ ಲೂಟಿ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಈ ಒಂದು ಪ್ರಕರಣ ಹೇಗಾಯ್ತು ಮತ್ತು ಖತರ್ನಾಕ್ ಕಳ್ಳರು ಹೇಗೆ ಎಟಿಎಂ ಹಣವನ್ನ ದೋಚಿದ್ರು ಅನ್ನೋದನ್ನ ಅದೆಲ್ಲವೂ ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
दिया है। उसके बाद ये सेकंड ATM भी कट किया है, लेकिन पहले एक वो लेफ्ट में एक वो ATM था ना ओल्ड वाला, वो सारा कट करके लेकर चला गया। सेकंड ATM हमारा ट्राई किया था, वो नहीं हुआ।
कितने कैमरे स्प्रे करना उसमें?
ಹೌದು, ಮೈಗಳ್ಳತನ ಹೆಚ್ಚಾದಾಗ ಸುಲಭವಾಗಿ ಹಣ ಮಾಡೋದಕ್ಕೆ ಈ ರೀತಿಯಾದಂತಹ ವಾಮ ಮಾರ್ಗಗಳನ್ನು ಅನುಸರಿಸ್ತಾರೆ. ಎಟಿಎಂಗಳನ್ನ ದರೋಡೆ ಮಾಡುವಂತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Hoskote ತಾಲೂಕಿನ ಸುಲಿಬೆಲೆಯಲ್ಲಿನ SBI ಎಟಿಎಂಗೆ ಖದೀಮರು ಇಡೀ ಮುಖ ಕಾಣಿಸ್ಬಾರ್ದು ಅಂತ ಹೇಳಿ ಬೆಡ್ಶೀಟ್ ಅನ್ನ ಹೊದ್ಕೊಂಡ್ ಬರ್ತಾರೆ. ನಂತರ ಬಂದು ಎಟಿಎಂ ಒಳಗಡೆ ಅಳವಡಿಸಲಾಗಿದ್ದಂತಹ ಸಿಸಿ ಕ್ಯಾಮೆರಾಗಳಿಗೆ ಸ್ಪ್ರೇ ಮಾಡಿದ್ದೇನೆ. ಆ ಒಂದು ಸಿಸಿ ಕ್ಯಾಮೆರಾದಲ್ಲಿ ಯಾವುದು ಸೆರೆ ಆಗದಂತೆ ಖತರ್ನಾಕ್ ಪ್ಲಾನ್ ಮಾಡಿದ್ದಾರೆ. ಆ ಒಂದು ಹಣವನ್ನ ದರೋಡೆ ಮಾಡಲು ಕಾರನ್ನ ಬಳಸಿಕೊಂಡಿದ್ದಾರೆ. ಆ ಒಂದು ಕಾರ್ ಇದೀಗ ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದೆ. ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಬೆಂಗಳೂರು ಗ್ರಾಮಾಂತರದ SP CK ಬಾಬಾ ಸ್ಥಳಕ್ಕೆ ದೌಡಾಯಿಸಿದ್ದಾರೆ ಮತ್ತು ಪರಿಶೀಲನೆಯನ್ನ ನಡೆಸಿದ್ದಾರೆ. ಇನ್ನು ಈ ಕಾರು ಆಂಧ್ರ ನೋಂದಣಿಯ ಕ್ರೈಟಾ ಅನ್ನುವಂತಹ ಕಾರು ಇದು ಅಂತ ಹೇಳಲಾಗ್ತಾ ಇದೆ. ಈ ಒಂದು ಖತರ್ನಾಕ್ ಕಳ್ಳರು ಹೇಗೆ ಆ ಎಟಿಎಂ ಅನ್ನ ದರೋಡೆ ಮಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ. ಹೀಗೆ ಖದೀಮರು ಗ್ಯಾಸ್ ಕಟರ್ ಬಳಸಿ ಡೋರ್ ಅನ್ನ ಓಪನ್ ಮಾಡಿದ್ದಾರೆ. ಜೊತೆಗೆ ಎಟಿಎಂ ಯಂತ್ರವನ್ನ ತೆಗೆದು ಅದರಲ್ಲಿದ್ದಂತಹ 30 ಲಕ್ಷಕ್ಕೂ ಹೆಚ್ಚು ಹಣವನ್ನ ಕದ್ದೊಯ್ದಿದ್ದಾರೆ. ಈ ಒಂದು ಖತರ್ನಾಕ್ ಕಳ್ಳರು ಕಾರ್ನಲ್ಲಿ ಬಂದು ಇಡೀ ಮುಖ ಕಾಣಿಸ್ಬಾರ್ದು ಅಂತೇಳಿ ಬೆಡ್ಶೀಟ್ ಹೊತ್ಕೊಂಡು ಬಂದಿದ್ದಂತಹ 4 ಜನ ಖದೀಮರು ಮುಖ ಮರೆಮಾಚಿಕೊಂಡು ಬಂದು ದೇವನಹಳ್ಳಿ ಕ್ರಾಸ್ನಲ್ಲಿರ್ತಕ್ಕಂತಹ ಸೂಲಿಬೆಲೆಯಲ್ಲಿನ ಈ ಒಂದು ATM ಯಂತ್ರವನ್ನ ಕದ್ದೊಯ್ದು ಸುಮಾರು 30 ಲಕ್ಷ ಹಣವನ್ನ ದರೋಡೆ ಮಾಡಿದ್ದಾರೆ. ಪ್ರಕರಣವನ್ನ ದಾಖಲಿಸಿಕೊಂಡಿರ್ತಕ್ಕಂಥ ಸೂಲಿಬೆಲೆ ಪೊಲೀಸ್ನವರು ಇವರ ಜಾಡನ್ನ ಹೀಗೆ ಪತ್ತೆ ಹಚ್ಚುತ್ತಾ ಇದ್ದಾರೆ. ಇವರು ಆ ಒಂದು ಸೂಲಿಬೆಲೆಯಿಂದ ATM ಹಣವನ್ನ ಕದ್ದು Hoskote ಯತ್ತ ಪರಾರಿಯಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಈ ಒಂದು ಟೋಲ್ಗಳಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಈ ಖದೀಮರನ್ನ ಪತ್ತೆ ಹಚ್ಚಲು ಎಲ್ಲ ರೀತಿಯಾದಂತಹ ತಂಡಗಳನ್ನ ರಚನೆ ಮಾಡಿಕೊಂಡು ಖದೀಮರ ಸೆರೆಗೆ ಮುಂದಾಗಿದ್ದಾರೆ. ಈ ಖದೀಮರು ಸೆರೆ ಹಾಕ್ತಾರ ಅನ್ನೋದು ಕುತೂಹಲವನ್ನ ಕೆರಳಿಸಿದೆ.